Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದ್ದೀನಿ. ಇದು ಚಳ್ಳಕೆರೆ ಟು ಕಲ್ಯಾಣದುರ್ಗ ರೋಡು. ಇದಕ್ಕೆ ಪಕ್ಕದಲ್ಲಿರುವಂಥದ್ದೇ ಒಂದು ಎಕರೆ ಮಾರುವಂಥ ಜಮೀನು. ಇನ್ನು ಈ ಜಮೀನಿನಲ್ಲಿ ಏನಿದೆ, ಜೊತೆಗೆ ನೀರಿನ ಸ್ಥಿತಿ ಹೇಗಿದೆ, ಜೊತೆಗೆ ಇದರ ಬೆಲೆ ಎಷ್ಟು, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವ್ರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಇದು ಚಳ್ಳಕೆರೆ ಟು ಕಲ್ಯಾಣದುರ್ಗ ಹೋಗುವಂಥ ರಸ್ತೆ, ಇದು ಮೇನ್ ರೋಡು. ಇದಕ್ಕೆ ಹೊಂದಿಕೊಂಡು ಒಂದು ಎಕರೆ ಜಮೀನು ಮಾರಾಟಕ್ಕಿದೆ. ಇದು ಇದರ ಮಣ್ಣು ಮೊದಲು ನಾನು ಹೇಳ್ತಾ ಇರೋದು, ಇದು ಜನರಲ್ ಪ್ರಾಪರ್ಟಿ. ನಾನು ಮೊದಲು ಹೇಳೋದು ಜನರಲ್ ಪ್ರಾಪರ್ಟಿ. ನಾನು ಜನರಲ್ ಪ್ರಾಪರ್ಟಿ ಬಿಟ್ಟು ಬೇರೆ ಯಾವುದು ವೀಡಿಯೋನೂ ನಾನು ಅಪ್ಲೋಡ್ ಮಾಡಲ್ಲ. ಇನ್ನು ಇದು ಮಣ್ಣಿನ ವಿಚಾರಕ್ಕೆ ಬಂದರೆ ಪ್ಯೂರ್ ರೆಡ್ ಸಾಯಿಲ್ ನೋಡಿ, ಮಣ್ಣು ಮಾತ್ರ ತುಂಬ ಚೆನ್ನಾಗಿದೆ. ಇನ್ನು ಜನರಲ್ ಪ್ರಾಪರ್ಟಿ, ಮಣ್ಣು ಪ್ಯೂರ್ ರೆಡ್ ಸಾಯಿಲು. ಜೊತೆಗೆ ನಾನು ಮೂರನೇದಾಗಿ ನೀರಿನ ಸ್ಥಿತಿಗೆ ಬರ್ತೀನಿ. ಇಲ್ಲಿ ನೋಡಿ, ನಿಮಗೆ ಕಾಣಿಸ್ತಾ ಇದೆ, ಅದೇ ವೇದಾವತಿ ನದಿ ಹರಿತಿರುವಂಥ ಜಾಗ. ಒಂದು ಐನೂರು ಮೀಟ್ರ್ ಆಗ್ಬೋದು ಈ ಜಮೀನಿಗೆ ವೇದಾವತಿ ನದಿ. ನೀರಿನ ಸ್ಥಿತಿ ಯಾವುದೇ ರೀತಿ ತೊಂದರೆ ಇಲ್ಲ ಈ ಜಾಗದಲ್ಲಿ, ತುಂಬ ಅದ್ಭುತವಾಗಿದೆ ನೀರಿಂದು. ನೀವು ನೋಡ್ತಾ ಇದ್ರೆ ಅದೇ ವೇದಾವತಿ ನದಿ ನೋಡಿ. ಇಲ್ಲಿ ಅಕ್ಕಪಕ್ಕದಲ್ಲೆಲ್ಲ ಅಗ್ರಿಕಲ್ಚರ್ ಲ್ಯಾಂಡ್ ಮಾಡ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿದೆ. ಇನ್ನು ಸಣ್ಣದಾಗಿ ಏನಾದರೂ ಒಂದು ಫಾರ್ಮ್ ಹೌಸ್ ಮಾಡಿಕೊಂಡು ಒಂದು ಮನೆ ಮಾಡಿಕೊಂಡು ಮೇನ್ ರೋಡಲ್ಲಿ ನಾವು ಇರ್ತೀವಿ ಅಂದರೆ ತುಂಬ ಚೆನ್ನಾಗಿದೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ನೀರಿನ ಸ್ಥಿತಿ ಅಂತೂ ಹೇಳೋ ಹಾಗಿಲ್ಲ, ಎಲ್ಲ ಇಲ್ಲೆಲ್ಲ ಅಗ್ರಿಕಲ್ಚರ್ ಲ್ಯಾಂಡ್ಸ್ ಇರೋದು. ಇದೊಂದೇ ಉಳುಮೆ ಮಾಡದೆ ಒಂದು ಹೆಚ್ಚು ಕಮ್ಮಿ ನಾಲ್ಕೈದು ವರ್ಷದಿಂದ ಇದೇ ಥರನೇ ಬಿಟ್ಟಿದ್ದಾರೆ. ಮತ್ತು ರೋಡ್ ಬಿಡ್ತಿ ಒಂದು ನೂರು ಅಡಿ ಅಂತೂ ಸಿಗುತ್ತೆ, ಒಂದು ಎಂಬತ್ತರಿಂದ ನೂರು ಅಡಿ ರೋಡ್ ಬಿಡ್ತಿ ಸಿಗುತ್ತೆ. ನೀವು ಸಿಂಪಲಾಗಿ ಒಂದು ಫಾರ್ಮ್ ಹೌಸ್ ಟೈಪ್ ಮಾಡ್ಕೋಬೋದಂದರೆ ತುಂಬ ಚೆನ್ನಾಗಿರುತ್ತೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಇನ್ನು ವಿಲೇಜ್ ಕೂಡ ಇಲ್ಲಿ ಹತ್ತತ್ರದಲ್ಲೇ ಇದೆ. ಅಂದರೆ ಈ ಕಡೆ ಹೋದರೆ ಒಂದು ಕಿಲೋಮೀಟ್ರು, ಈ ಕಡೆ ಹೋದರೆ ಒಂದು ಕಿಲೋಮೀಟ್ರ್ ವಿಲೇಜ್ ಇದೆ. ಮಧ್ಯದಲ್ಲಿ ಇನ್ನೊಂದು ಐನೂರು ಮೀಟ್ರಲ್ಲಿ ವೇದಾವತಿ ನದಿ ಇದೆ.
ಸಿಂಪಲಾಗಿ ಏನಾದರೂ ಫಾರ್ಮ್ ಹೌಸ್ ಮಾಡ್ಕೊತೀನಿ ಅಂದರೆ ಮಾಡ್ಕೋಬೋದು, ತುಂಬ ಚೆನ್ನಾಗಿದೆ. ಇನ್ನು ಇದರ ಜಮೀನಿನ ಬೆಲೆ, ಕೊನೆಯದಾಗಿ ನಾನು ಈ ಜಮೀನಿನ ಬೆಲೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಎಕರೆ ಹನ್ನೆರಡುವರೆ ಲಕ್ಷ ಹೇಳ್ತಾರೆ. ಹನ್ನೆರಡರಿಂದ ಹನ್ನೆರಡುವರೆ ಲಕ್ಷ ಅದ್ರ ಮಧ್ಯದಲ್ಲೇ ಆಗುತ್ತೆ. ನಿಮಗೆ ಎಲ್ಲ ಹೋಗಿ ಒಂದು ಮೂವತ್ತಾರು ಗುಂಟೆನೇ ಸಿಗೋದು. ಅಂದರೆ ಒಂದು ಎಕರೆಯಲ್ಲಿ ಒಂದು ಎಕರೆ ಹನ್ನೆರಡುವರೆ ಲಕ್ಷ ಹೇಳ್ತಾರೆ, ಅಲ್ಲಿ ಫೈನಲ್ ಆಗುತ್ತೆ. ಈ ಕಡೆ ಇಂಟ್ರೆಸ್ಟ್ ಇರೋರು ಅಂದರೆ ಸಣ್ಣದಾಗಿ ನಾನು ಫಾರಮ್ ಹೌಸ್ ಮಾಡ್ಕೋಬೇಕು ಆ ಥರ ಬೇರೆ ಬೇರೆ ಚಿಂತನೆಯಲ್ಲಿ ಇರೋರು ಈ ಕ ಈ ಜಮೀನಿಗೆ ಒಂದಿಷ್ಟು ಇಂಟ್ರೆಸ್ಟ್ ತೋರಿಸ್ಬೋದು ಅನ್ನೋದು ನನ್ನ ಮಾತು. ಜೊತೆಗೆ ನನ್ನಲ್ಲಿ ಏನಾದರೂ ತಪ್ಪು ಲೋಪದೋಷಗಳಿದ್ದರೆ, ಕೆಲವೊಂದು ತಪ್ಪು ವಿಚಾರಗಳನ್ನು ಹೇಳಿದರೆ ಕ್ಷಮೆ ಇರಲಿ. ಜೊತೆಗೆ ನೀವು ಈ ರೀತಿ ಹೇಳಿ ಅನ್ನುವಂಥ ಸಲಹೆಗಳಿದ್ದರೆ ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಮುಂದಿನ ವೀಡಿಯೋಗಳಲ್ಲಿ ಅದನ್ನು ಅಳವಡಿಸ್ಕೊಂಡು ನಾನು ವೀಡಿಯೋ ಮಾಡ್ತೀನಿ ಅಂತ ಹೇಳ್ತಾ, ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ವಿಡಿಯೋದಲ್ಲಿ ಮುಂದಿನ ಜಮೀನಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.